ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಮೊಟ್ಟೆ ದಾಳಿ ಯುದ್ಧ ನಡೀತಾ ಇದೆ. ಸಿದ್ದರಾಮಯ್ಯನವರ ಕಾರಿನ ಮೇಲೆ ಮೊಟ್ಟೆ ಎಸೆತಕ್ಕೆ ಖಂಡನೆ ವ್ಯಕ್ತ ಆಯಿತು. ಬಿಜೆಪಿ ವಿರುದ್ಧ ಮುಗಿಬಿದ್ರು ಕಾಂಗ್ರೆಸ್ ಕಾರ್ಯಕರ್ತರು. Bangalore ಇನ ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ನ ಪ್ರತಿಭಟನೆ ಇದು. ಬ್ರೇಕಿಂಗ್ news. ಇವತ್ತು ಸಂಜೆ ನಾಲ್ಕು ಗಂಟೆಗೆ ಯುವ ಕಾಂಗ್ರೆಸ್ ಘಟಕದಿಂದ ಮೊಟ್ಟೆ ವಿತರಣೆಯ ಪ್ರತಿಭಟನೆ ಇದೆ. ಅಂದ್ರೆ ಬಿಜೆಪಿ ಸಚಿವರಿಗೆ ಮೊಟ್ಟೆ ಪಾರ್ಸಲ್ ಮಾಡಿ ಪ್ರತಿಭಟನೆಗೆ ನಿರ್ಧಾರ ಮಾಡಿದ್ದಾರೆ ಯುವ ಕಾಂಗ್ರೆಸ್ ಪಡೆ. ಎಂಜಿ ರಸ್ತೆಯಲ್ಲಿರುವಂತಹ ಯುದ್ಧ ಸ್ಮಾರಕದಲ್ಲಿ ಈ ಪ್ರತಿಭಟನೆ ಮಾಡ್ತಿದ್ದಾರೆ ಸಂಜೆ ನಾಲ್ಕು ಗಂಟೆಗೆ. ಸಿದ್ದರಾಮಯ್ಯನವರ ವಿರುದ್ಧ ಟ್ವೀಟ್ ಮಾಡಿ ರಾಜ್ಯ ಕಾಂಗ್ರೆಸ್ ಕೂಡ ಆಕ್ರೋಶ ವ್ಯಕ್ತಪಡಿಸಿದೆ. ಇದು ಸರ್ಕಾರಿ ಪ್ರಾಯೋಜಿತ ದಾಳಿಯಲ್ಲವೇ ಅಂತ ಟ್ವೀಟ್ ಮಾಡಿದ್ರು. ಗೃಹ ಸಚಿವರ ಜವಾಬ್ದಾರಿ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಅಥವಾ ಗೂಂಡಾ ಘೋಷಣೆ ಮಾಡೋದಾ, ಪೋಷಣೆ ಮಾಡುವುದಾ ಅಂತ ಕಾಂಗ್ರೆಸ್ ಪ್ರಶ್ನೆ ಮಾಡಿದ್ದಾರೆ ಟ್ವೀಟ್ ಮೂಲಕ. ಜೊತೆಗೆ ಗುಪ್ತಚರ ಇಲಾಖೆ ಐಸಿಯುನಲ್ಲಿದೆ, ಸರ್ಕಾರ ಸತ್ತೋಗಿದೆ ಅಂತ ವಾಗ್ದಾಳಿ ಮಾಡಿದ್ದಾರೆ ಕಾಂಗ್ರೆಸ್ನವರು.
ನಮ್ಮ ನಿಮ್ಮ ನಾಯಕರಾದ ಶ್ರೀಮಾನ್ ಸಿದ್ದರಾಮಯ್ಯನವರು, ಅದು ಒಂದು ಐಡಿಯಾಲಜಿ. ಒಂದು ಸಿದ್ದರಾಮಯ್ಯನವರು ಈ ರಾಷ್ಟ್ರದಲ್ಲಿ
ಇದು ನಿನ್ನೆಯಿಂದ ಆಗಿರುವಂತಹ ಮೊಟ್ಟೆ ವಿಚಾರ, ಮೊಟ್ಟೆ ದಾಳಿ ವಿಚಾರ. ಇದು ಬೇರೆ ಬೇರೆ ದೃಷ್ಟಿಕೋನ ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ತೆರಳುತ್ತಾ ಇದೆ. ಚಿಕ್ಕಮಗಳೂರಿನಲ್ಲೂ ಕೂಡ ಭಾರಿ ಪ್ರತಿಭಟನೆ. ಸಿದ್ದರಾಮಯ್ಯ ಎಲ್ಲೆಲ್ಲಿ ಹೋದ್ರು ಅಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ.
ನಮ್ಮ ನಿಮ್ಮ ನಾಯಕರಾದ ಶ್ರೀಮಾನ್ ಸಿದ್ದರಾಮಯ್ಯ.
ಇನ್ನೊಂದು ಕಡೆ ಬೆ ಮಂಡ್ಯದಲ್ಲಿ ಪ್ರತಿಭಟನೆ, ಮಧ್ಯಭಾಗದಲ್ಲಿ ನೋಡ್ತಿರೋದು ಮನೆ ಮಧ್ಯರಾತ್ರಿ ರಾತ್ರಿ ಪ್ರತಿಭಟನೆ. ಬಜರಂಗ್ ದಳದವರು ಕಾರ್ಗೆ ಅಡ್ಡಿ ಮಾಡಿದ್ರು, ಆಮೇಲೆ ಪೊಲೀಸರು ಬಂದು ಕ್ಲಿಯರ್ ಮಾಡಿ ಕಾರ್ ಮುಂದಕ್ಕೆ ಹಾಕಿದ್ರು. ಬೆಳಗ್ಗೆ ಚಿಕ್ಕಮಗಳೂರಿಂದ ಬೇರೆ ಬೇರೆ ಕಡೆ ನೆರೆ ಹಾನಿ ಪ್ರದೇಶಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅಲ್ಲಿ ಕೂಡ ಕಪ್ಪು ಪಟ್ಟಿ ಪ್ರದರ್ಶನ ಮಾಡಿದ್ರು, ಬಾವುಟ ಎಸೆದ್ರು. ಮೆಣಸೆಯಲ್ಲೂ ಕೂಡ ಪ್ರತಿಭಟನೆ ಜೋರಾಯಿತು. ಇದೆಲ್ಲ ಮೂರು ಭಾಗದ ದೃಶ್ಯ. ನಿನ್ನೆ ಕೊಡಗು, ನಿನ್ನೆ ರಾತ್ರಿ ಚಿಕ್ಕಮಗಳೂರಿಗೆ ಹೋಗ್ಬೇಕಾದ್ರೆ ಆನ್ ರಸ್ತೆ ಮೂಲಕ, ಇನ್ನು ಇವತ್ತು ಬೆಳಗ್ಗೆ ಚಿಕ್ಕಮಗಳೂರಿನಲ್ಲಿ.